Everyone, welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ಹೇಗಿರುತ್ತೆ ಏನೋ ನೋಡೋಣ. ಇವತ್ತು ಗುರುಪೌರ್ಣಮಿ ಬೇರೆ. ನಿನ್ನೆನೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡೆ. ಇವತ್ತಾಗೋದಿಲ್ಲ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಎದ್ದು ತಿಂಡಿ ಮಾಡು, ರಕ್ಷಿನ್ ಬಿಡು, ಇದೇ ಕೆಲಸ ಆಗಿಬಿಡುತ್ತೆ. ನೋಡೋಣ, ಇವತ್ತು ನಮ್ಮಣ್ಣ ಒಂದು ದೇವಸ್ಥಾನ ಇದೆ ಅವ್ರದ್ದು, ಅಲ್ಲೂ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಗುರುಪೌರ್ಣಮಿ ಅಲ್ವಾ, ಎಲ್ಲಾದರೂ ಹೋಗೋಣ ಅಂತ ಹೇಳ್ಬಿಟ್ಟು ನೋಡೋಣ ಹೇಗಿರುತ್ತೆ ಅಂತ. ಪೂಜೆ ಆ್ಯಕ್ಚುಲಾಗಿ ಹೋಗ್ತಾಯಿದ್ಲು, ನೀನು ಬರ್ತೀಯಾ ಅಂತ ಕರೆದಿದ್ದಾಳೆ. ನೋಡ್ತೀನಿ, ಆದರೆ ಹೋಗೋದು, ಇಲ್ಲ ಅಂದರೆ ಕ್ಯಾನ್ಸಲ್ ಮಾಡೋದು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಫಸ್ಟು ರಕ್ಷಿನೆಲ್ಲ ಬಿಟ್ಟು ನಮ್ಮ ಕೆಲಸಗಳಿದೆಯಲ್ಲ ಅದನ್ನೆಲ್ಲ ಮುಗಿಸ್ಕೋಬೇಕು. ರಕ್ಷಿ ಪಾಪ ಬೆಳಗ್ಗೆನೇ ಎದ್ದು ಅವ್ನ ಪಾಡ್ಗೆ ಅವನು ಹೋಮ್ವರ್ಕ್ ಮಾಡ್ಕೋತಾ ಇದ್ದಾನೆ. ಮುಗ್ದೋಯ್ತಲ್ಲ ಪಾಪ ರಕ್ಷಿ. ಟೈಮ್ ನೋಡಿ ಇವಾಗ ಟೈಮ್ ಎಷ್ಟು? ನಾನೆದ್ದು ಬಾಗಿಲು ತೊಳೆದು ಆಲ್ರೆಡಿ ಒಂದು ರೌಂಡು ಮಿಷಿನ್ಗೂ ಸುತ್ತ ಹಾಕ್ತೆ. ಬಾಗಿಲು ತೊಳೆದು ಮಿಷಿನಿಗೆ ಬಟ್ಟೆ ಹಾಕಿ ಮತ್ತು ಸ್ವಲ್ಪ ಇವತ್ತು ಬೆಡ್ ಸ್ಪ್ರೆಡ್ ಎಲ್ಲ ಎತ್ತಬೇಕಾಗಿತ್ತು, ಅದನ್ನೆಲ್ಲ ಎತ್ತುತ್ತಾ ಇದ್ದೀನಿ. ವಾರಕ್ಕೊಂದ್ಸರಿ ಏನಾದ್ರೂ ಇಲ್ಲೇ ಎತ್ತಿ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಆ ಕೆಲಸ ನಡೀತಾ ಇದೆ. ಮೊನ್ನೆನೇ ಎಲ್ಲ ಎತ್ತಿ ಒಗೆಯೋದಕ್ಕೆ ಹಾಕಬೇಕು ಅಂತ ಅಂದ್ಕೊಂಡೆ, ಆಗಿರಲಿಲ್ಲ. ಒಂದು ರೌಂಡ್ ಇವಾಗ ಆಗಿದೆ, ಇದನ್ನೆಲ್ಲ ನೆಕ್ಸ್ಟ್ ರೌಂಡ್ ಹಾಕೋಣ ಅಂತ ಹೇಳ್ಬಿಟ್ಟು ಇವಾಗ ಒಂದು ಕಡೆ ನಾನು ನೀಟಾಗೆಲ್ಲ ಅದಕ್ಕೂ ಬೆಡ್ ಸ್ಪ್ರೆಡ್ ಹಾಕ್ಬಿಡ್ತೇನೆ. ಆಮೇಲೆ ತಿಂಡಿ ಮಾಡೋದು, ಹಿಂಗೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಕೆಲಸಗಳೆಲ್ಲ ಆ್ಯಡ್ ಆಗ್ತಾ ಇರುತ್ತೆ. ಬೆಡ್ಡೆಲ್ಲ ನೀಟಾಗಿ ಇವಾಗ ಒದ್ರಿದ್ದೀನಿ. ಬೆಡ್ ಮೇಲೆ ನಾವು ಯಾವಾಗ್ಲೂ ಫಸ್ಟು ಬೆಡ್ ಸೇಫ್ಟಿಗೆ ಈ ಥರ ಒಂದು ಏನಂತಾರೆ ಇದನ್ನ, ಒಂದು ಒಳಗಡೆ ನೀರೇನೋ ತೊಗೊಳ್ದಿರುವಂಥದ್ದು ಒಂದು ಮ್ಯಾಟ್ ಅಂತಲೇ ಅಂದ್ಕೊಳ್ಳಿ. ಆ ಥರದನ್ನು ಫಸ್ಟು ಹಾಕಿರ್ತೀನಿ ನೋಡಿ. ಅದ್ರ ಮೇಲೆ ಎಷ್ಟು ಧೂಳಿದೆ ಅಂದರೆ ಕಾಣಿಸ್ತಿದ್ಯಾ ನೋಡಿ, ಎಷ್ಟು ಧೂಳಿದೆ ಅಂತ ಹೇಳ್ಬಿಟ್ಟು. ಏನೂ ಇಲ್ಲದೆ ಡೈರೆಕ್ಟಾಗಿ ಹಂಗೆ ಹಾಕಿದ್ರೆ ಎಷ್ಟು ಬೆಡ್ ಕೊಳೆ ಆಗ್ಬೋದು ಅಲ್ವಾ? ನಾನು ಅದಕ್ಕೆ ಇಲ್ಲಾಂದರೆ ಯಾವುದಾದ್ರೂ ಒಂದು ವೇಸ್ಟು ಅಂದರೆ ತುಂಬ ಹಳೇದಾಗಿರುವಂಥ ಬೆಡ್ಶೀಟೋ ಇಲ್ಲಾಂದರೆ ಈ ಥರದ್ದು ಏನಾದರೂ ಒಂದು ನಿಮ್ಮ ಹಾಸಿಗೆಗೆ ಸೇಫ್ಟಿನ ಮಾಡ್ಕೊಳ್ಳಿ.
ವಾರಕ್ಕೊಂದ್ಸರಿ ನೀಟಾಗಿ ಡೀಪ್ ಕ್ಲೀನಿಂಗ್ನ ಮಾಡ್ಕೊಂಬಿಡ್ತೀನಿ. ಅಂದರೆ ಬೆಡ್ ಸ್ಪ್ರೆಡ್ ಎಲ್ಲ ಎತ್ತೋದು, ಸೋಫಾ ಮೇಲೆ ಕವರೆಲ್ಲ ಎತ್ತೋದು, ವಾಶ್ ಮಾಡ್ಕೊಳ್ಳೋದು, ಇದನ್ನೆಲ್ಲ ಮಾಡ್ಕೊಂಬಿಡ್ತೀನಿ. ಮಕ್ಕಳಿರೋ ಮನೇಲಿ ಬೇಗ ಬೇಗ ಗಲೀಜಾಗ್ಬಿಡುತ್ತೆ, ಏನೂ ಮಾಡೋದಕ್ಕಾಗಲ್ಲ. ಮಕ್ಕಳಿರೋ ಮನೇಲಿ ಎಷ್ಟೇ ನಾವು ನೀಟಾಗಿ ಮನೇನ ಮೇಂಟೈನ್ ಮಾಡಿದ್ರೂ ಅವ್ರಿಗೆ ವೀಕ್ಲಿ ಒಂದು ಸರಿ ಏನಾದರೂ ರಜಾ ಕೊಡ್ತಾರಲ್ಲ, ಆ ಒಂದು ದಿನದಲ್ಲಿ ನಾವು ವಾರ ಪೂರ್ತಿ ಕ್ಲೀನ್ ಮಾಡಿರ್ತೀವಲ್ಲ, ಅಷ್ಟು ಎಲ್ಲ ಮನೇನ ಹರಡ್ತಾರೆ. ಎಲ್ಲ ಮನೇಲೂ ಇದೇ ಪ್ರಾಬ್ಲಮ್ಮು, ನಿಮ್ಮ ಮನೇಲೂ ಇದೇ ರೀತಿನಾ ಅಂತ ಹೇಳಿ. ಮಕ್ಕಳಿರೋ ಮನೇಲಿ ಎಷ್ಟೇ ನಾವು ಹುಷಾರಾಗಿ ಕೇರ್ಫುಲ್ಲಾಗಿ ನೀಟಾಗಿ ಇಟ್ಕೋಬೇಕು ನೀಟಾಗಿ ಇಟ್ಕೋಬೇಕು ಅಂತ ಅಂದ್ರೂ ಸ್ವಲ್ಪ ಕಷ್ಟನೇ. ಆದಷ್ಟು ನೀಟಾಗಿ ಇಟ್ಕೊಳ್ಳೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಇವಾಗ ನೀಟಾಗಿ ಬ್ರೆಡ್ ಸ್ಪ್ರೆಡೆಲ್ಲ ಹಾಕಿ ಎಲ್ಲ ಕೆಲಸ ಆಯಿತು. ರಕ್ಷಿನೇನೆ ದೀಪ ಹಚ್ತೀನಿ ಕಣಮ್ಮ ಅಂತ ಹೇಳ್ದ, ಅವನಿಗೆ ದೀಪ ಹಚ್ಚೋದಕ್ಕೆಲ್ಲ ರೆಡಿ ಮಾಡಿ ಕೊಟ್ಟೆ. ನನಗೆ ಪೌರ್ಣಮಿ ಅಂತ ಗೊತ್ತಿತ್ತಲ್ವ, ಹಾಗಾಗಿ ಹಿಂದಿನ ದಿನವೇ ಏನು ಮಾಡಿದ್ದೆ ಅಂದರೆ ಸ್ನಾನ ಮಾಡಿಕೊಂಡು ನೀಟಾಗಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೆ. ದೇವ್ರ ಪಾತ್ರೆಗಳನ್ನೆಲ್ಲ ತೊಳೆದು ನಾನು ಪೂಜೆ ಮಾಡಿದ್ದೆ. ಹಾಗಾಗಿ ಬೆಳಗ್ಗೆ ಎದ್ದು ರಕ್ಷಿದಿನೇನೂ ಇರಲಿಲ್ಲ, ಹೂವೆಲ್ಲ ನಾನೇ ಮುಡಿಸಿ ರೆಡಿ ಮಾಡಿ ಕೊಟ್ಟೆ. ಅವನು ಬರೀ ದೀಪ ಒಂದು ಹಚ್ಬಿಟ್ಟು ಹೋದ. ದೀಪ ಹಚ್ಚೋದು ಅಂದರೆ ಅವನಿಗೆ ಖುಷಿ, ಆದರೆ ನನಗೆ ಏನಾದರೂ ಎಣ್ಣೆ ಚೆಲ್ಬಿಡ್ತಾನೇನೋ ಮತ್ತು ದೇವ್ರ ಮನೆ ನೀಟಾಗಿರುತ್ತೆ ಏನಾದರೂ ಗಲೀಜು ಮಾಡಿಬಿಡ್ತಾನೇನೋ ಅಂತ ಭಯ ನನಗೆ. ತಿಂಡಿಗೆ ಬಂದು ಚಿತ್ರಾನ್ನ ಮಾಡಿದೆ. ರಕ್ಷಿ ಟೇಸ್ಟ್ ಮಾಡಿ ಹೇಳ್ತಾ ಇದ್ದಾನೆ. ಬೇಗ ಬೇಗ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡೆ. ಕೆಲಸ ಎಲ್ಲ ಮುಗಿಸ್ಕೊಂಡು ರಕ್ಷಿನ ಸ್ಕೂಲಿಗೆ ಕರ್ಕೊಂಡೋಗಿ ಬಿಟ್ಟು ಬಂದು ನಾನು ಸ್ನಾನ ಮಾಡಿ ಪೂಜೆ ಮಾಡಿ ತಿಂಡಿ ತಿಂದು ಅಷ್ಟರಲ್ಲಿ ನಂದೀಶ್ ಅವರು ಬಂದರು. ಆಯಿತು ನನ್ನ ಕೆಲಸ ಎಲ್ಲ ಹೋಗೋಣ ಅಂತ ಹೇಳಿದ್ರು. ಅಷ್ಟರಲ್ಲಿ ಪೂಜೆನೂ ಫೋನ್ ಮಾಡಿದ್ಲು, ನಾವು ಬರ್ತೀವಿ ಬನ್ನಿ ಅಂತ ಹೇಳಿಬಿಟ್ಟು ಆಯಿತು ಅಂತ ಹೇಳಿ ಇವಾಗ ಇಬ್ಬರೂ ಹೊರಟಿದ್ದೀವಿ.
ಹೆಂಗೆ ಅಲ್ಲಿ ನೋಡ್ರಿ ಹೆಂಗೆ ನೋಡ್ತಾನೆ.
ಕಳ್ಗೊರ್ಮ ಕಳ್ಗೊರ್ಮ ಏನ ನೀನು? ಏಯ್ ಕಳ್ಗೊರ್ಮ, ಕಳ್ಗೊರ್ಮ ಏನ ನೀನು? ಬರಲ್ವಾ? ಯಾಕೆ? ಅಳ್ಳದೇಕೆ?
ನಾವು ಬರೋಷ್ಟರಲ್ಲಿ ಪಾಪ ಪೂಜೆ ಅವ್ರು ಬಂದು ವೆಯ್ಟ್ ಮಾಡ್ತಾಯಿದ್ರು. ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ರು ನಮಗೋಸ್ಕರ. ಇವಾಗ ದೇವಸ್ಥಾನದ ಹತ್ರ ರೀಚ್ ಆದ್ವಿ.
ತಡೆ ಕೊಟ್ಟಿದೀಯಾ ತಡೆಗೆ?
ನಾವು ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೇಳಿ ಹೋಗಿದ್ವಿ. ನಮ್ಮ ಅಣ್ಣ, ನೀವೆಲ್ಲ ಬರುವಷ್ಟರಲ್ಲಿ ನಾನು ಅಡುಗೆ ಮಾಡ್ತೀನಿ, ನೀವು ಇಲ್ಲೇ ಊಟ ಮಾಡ್ಕೊಂಡೋಗಿ ಅಂತ ಪಾಪ ತುಂಬಾ ಫೋರ್ಸ್ ಮಾಡಿ ಅಡುಗೆ ಮಾಡಿಕೊಟ್ರು. ನಾವೆಲ್ಲರೂ ಅಲ್ಲಿಂದ ಊಟ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಅಣ್ಣದಿರ್ನೆಲ್ಲ ಮಾತಾಡಿಸ್ಕೊಂಡು ಇವಾಗ ಹೊರಟ್ವಿ.
ಅಪ್ಪು ರಕ್ಷಿ ಹೆಂಗೆ ಫಸ್ಟ್ ಕೈ ಹೊಟ್ಬಿಡ್ತಾನೆ. ಯಾರು ಎಲ್ಲ ದೊಡ್ಡ ಹೆಂಗೆ ಕೂತ್ಕೋತಾನೆ, ತಿರ್ಗಾ ಗೊತ್ತಿಲ್ವೇನೋ ಏನೋ ನಂಗೆ. ಅವಳು ಸೀರೆನೇ ತೋರಿಸ್ತಿಲ್ಲ ಕಣ್ರಿ.
ನೀನು ತಿರ್ಗ್ಸ.
ಬೆಳಗ್ಗೆ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಆ್ಯಕ್ಚುಲಾಗಿ ಸಂಜೆನೂ ಮತ್ತೆ ನಾವು ರಾಮನಗರ ಹೋಗೋ ಪ್ಲ್ಯಾನ್ ಇತ್ತು. ಏನಂತ ಹೇಳಿದ್ರೆ ಇಲ್ಲೆಲ್ಲೂ ಸಾಯಿಬಾಬಾ ದೇವಸ್ಥಾನ ಇಲ್ಲ, ಅಲ್ಲೇ ಇರೋದು ರಾಮನಗರದಲ್ಲಿ, ತುಂಬ ಚೆನ್ನಾಗಿ ಮಾಡ್ತಾರಲ್ಲಿ, ಅಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ನೋಡಿದ್ರೆ ಮಳೆ ಬೇರೆ ಬರೋ ಥರ ಇತ್ತು, ಅಷ್ಟು ದೂರ ಹೋಗಿ ಮತ್ತೆ ಬರೋದು ಇಷ್ಟೊಂದೆಲ್ಲ ರಿಸ್ಕಿ ಬೇಡ ಅಂತ ಹೇಳ್ಬಿಟ್ಟು ಅದನ್ನ ಕ್ಯಾನ್ಸಲ್ ಮಾಡಿದ್ವಿ. ಇಲ್ಲೇ ರಾಘವೇಂದ್ರಂಗೆ ಹೋಗೋಣ ಅಂತ ಹೇಳ್ಬಿಟ್ಟು ಸಂಜೆ ಎಲ್ಲ ದೀಪ ಹಚ್ಚಿದ್ದಾಯಿತು. ಅತ್ತೇನು ಬೆಳಗ್ಗೆ ನಾವು ಅಲ್ಲಿ ಹೋಗಿದ್ವಿ ಅಂತ ಮಧ್ಯಾಹ್ನ ಅವ್ರು ಅಡುಗೆನೂ ಸುಧಾ ಮಾಡ್ಕೊಂಡು ಊಟ ಮಾಡಿಲ್ಲ. ಅಂದರೆ ಸಾಂಬಾರಿತ್ತು, ಅನ್ನಕ್ಕೆ ಇಟ್ಕೊಂಡು ಊಟ ಮಾಡೋಕ್ಕೆ ಇವನು ಒಬ್ಬಳೇ ಅಲ್ವಾ ಅಂತ ಹೇಳಿ ಪಾಪ ಅವ್ರು ಊಟನೇ ಮಾಡಿರಲಿಲ್ಲ. ಅತ್ತೆದಿರು ಇದ್ದರೆ ಇದೊಂದು ಇದು ಅಂದರೆ ಅತ್ತೆದಿರು ಅಂತ ಅಂದರೆ ಎಂತ ಕೇಳಿದ್ದು ಅಂದರೆ ನಾವೇ ಅಡುಗೆ ಮಾಡ್ತಾ ಇರ್ತೀವಲ್ವ, ಅವ್ರಿಗೆ ಅಡುಗೆ ಮನೆಗೆ ಹೋಗೋದಕ್ಕೆ ಬೇಜಾರು, ಹಾಗಾಗಿ ಅವ್ರು ಅಡುಗೆ ಮನೆಗೆ ಹೋಗಿ ಅಡುಗೆನೇ ಮಾಡ್ಕೊಂಡಿರಲಿಲ್ಲ. ಅದೊಂದು ಬೇಜಾರು, ನಾವೆಲ್ಲಾದರೂ ಹೋದರೆ ನಾವೇ ಎಲ್ಲ ಮಾಡಿಟ್ಟು ಹೋಗಬೇಕು, ಅವ್ರು ಮಾಡ್ಕೊಳ್ಳಿ ಅಂದರೆ ಅಯ್ಯೋ ನಾನು ಒಬ್ಳಿಗಲ್ವಾ ನಾನು ಒಬ್ಳಿಗಲ್ವಾ ಅಂತ ಹೇಳಿ ಅವ್ರೇನು ಮಾಡ್ಕೊಳ್ಳೋದೇ ಇಲ್ಲ. ಅವ್ರಿಗೆ ಅದಕ್ಕೆ ಬೇಗ ಬೇಗ ಉಪ್ಸಾರು ಮಾಡಿ ಮುದ್ದೆ ಮಾಡಿ ಕೊಟ್ಟೆ. ಮುದ್ದೆ ಎಲ್ಲ ಮಾಡಿ ಇಟ್ಬಿಟ್ಟೆ, ಒಂದು ನಾವು ಆಮೇಲೆ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ರಾಘವೇಂದ್ರಂಗೆ ಹೋಗಿ ಬರೋಣ. ಕ್ವಿಕ್ಕಾಗಿ ರೆಡಿ ಆಗಿ ಬಟ್ಟೆ ಒಂದು ಡ್ರೆಸ್ ಅಂತ ಚೇಂಜ್ ಮಾಡ್ಕೋಬೇಕಷ್ಟೇ, ಬೇರೆ ಎಲ್ಲ ರೆಡಿಯಾಗಿದೆ. ನನ್ನ ಅವರು ಬಂದರು ಅಂತ ಅನಿಸುತ್ತೆ, ಬನ್ನಿ ರೆಡಿ ಆಗಿಬಿಡ್ತೇನೆ. ಜಾಸ್ತಿ ಮರುವು ಬಂದ್ಬಿಡ್ತು ನಿಮ್ಗೆ ಇವಾಗ ಇವಾಗ ಅಲ್ವಾ? ನಂಗ ಕುಡಿ ಕುಡಿ ಜಾಸ್ತಿ ಕೊಟ್ರ
ಏನಿಲ್ಲ, ಎಡಗೈ ಏನು.
ನನಗೆ ಕೊಡಂಗಿದ್ರೆ ಬಲಗೈ ಇಸ್ಕೊತಾ ಇಲ್ಲಿ. ನಡೀರಿ ಆಯ್ತು.
ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ. ಬಂದು ಊಟ ಮಾಡಿ ನಂದೀಶ್ವರೆಲ್ಲ ಊಟ ಮಾಡಿದ್ರು, ನಾನು ಊಟ ಮಾಡಲಿಲ್ಲ. ಯಾಕಂದರೆ ಸಿಕ್ಕಾಪಟ್ಟೆ ತಲೆನೋವು ಬಂದ್ಬಿಟ್ಟಿದೆ ನನಗೆ. ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ವಿಪರೀತ ತಲೆನೋವು ಬರ್ತಾನೆ ಇದೆ. ಚೆಕಪ್ ಮಾಡ್ಸೋಕೆ ಹೋಗೋಣ ಅನ್ಕೋತೀನಿ, ಹೋಗೋದಕ್ಕಾಗ್ತಾನೆ ಇಲ್ಲ. ನೋಡೋಣ, ಇನ್ನೊಂದೆರಡು ದಿವಸದಲ್ಲಿ ಹೋಗಿ ಚೆಕಪ್ ಮಾಡಿಸ್ಲೇಬೇಕು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ತಲೆನೋವು, ಯಾಕೆ ಅಂತಲೇ ನನಗೂ ರೀಸನ್ ಗೊತ್ತಿಲ್ಲ. ನೋಡೋಣ. ಆವಾಗಂತೂ ಜಾಸ್ತಿ ಫೋನನ್ನು ಅದಕ್ಕೇನೆ ಜಾಸ್ತಿ ಫೋನ್ ನೋಡ್ತಾಯಿದ್ದೆ, ಅದಕ್ಕೆ ನಿನಗೆ ತಲೆನೋವು ಅಂತ ನಂದೀಶ್ವರ್ ಅಂತಿದ್ರು. ಅಂದರೆ ನೈಟೆಲ್ಲ ವೀಡಿಯೋ ಎಡಿಟ್ ಮಾಡೋದಕ್ಕೆ ಕೂತ್ಕೋತಾ ಇದ್ನಲ್ಲ ಅಂತ ಹೇಳ್ಬಿಟ್ಟು. ಈಗ ಅದರಿಂದನೇ ಈ ಪ್ರಾಬ್ಲಮ್ ಆಗಿದೆಯಾ ಇಲ್ಲ ಬೇರೆ ಏನಾದರೂ ಇದೆಯಾ ಏನು ಅಂತ ನಿಜವಾಗ್ಲೂ ನನಗಂತೂ ಗೊತ್ತಿಲ್ಲ. ಏನೇ ಇದ್ದರೂ ಚಿಕ್ಕದ್ರಲ್ಲೇ ಎಲ್ಲ ಆಗಿಬಿಡಲಿ ಅಷ್ಟೇ ಅಷ್ಟೇ ನಾನು ಅಂದ್ಕೊಳ್ಳೋದು. ಸಿಕ್ಕಾಪಟ್ಟೆ ತಲೆನೋವು, ಊಟನೂ ಬೇಡ ಏನೂ ಬೇಡ ಅಂತ ಅನ್ನಿಸ್ತಾ ಇದೆ. ನೆಕ್ಸ್ಟ್ ಡೇ ಆಷಾಢ ಶುಕ್ರವಾರ, ಮೂರನೇ ಶುಕ್ರವಾರ ಬೇಗ ಎದ್ದೇಳಬೇಕು ಅರ್ಲಿ ಮಾರ್ನಿಂಗು. ಇವತ್ತು ಎಲ್ಲ ಹುಣ್ಣಿಮೆ ಅಲ್ವಾ, ಹಾಗಾಗಿ ಎಲ್ಲನೂ ಮಾಡಿದ್ದೆ. ನೆಕ್ಸ್ಟ್ ಡೇನೂ ನಾನು ಎಲ್ಲನೂ ಮಾಡಿಕೊಂಡು ಪೂಜೆ ಮಾಡಬೇಕು. ಯಾವ ಊಟನೂ ಬೇಡ ಏನೂ ಬೇಡ ಅಂತ ಅನ್ನಿಸ್ತಾ ಇದೆ ರಕ್ಷಿಗೂ. ಅದಕ್ಕೆ ಇವಾಗ ಬೇಡಪ್ಪ ಮಲ್ಕೊಬಿಡು, ಬೆಳಗ್ಗೆ ಎದ್ದು ನಿನಗೆ ಹೋಮ್ವರ್ಕು ಮಾಡ್ಕೊಳ್ಳಿವಂತೆ, ನಾನು ಎದ್ದಿರ್ತೀನಿ ಅಂತ ಹೇಳಿದ್ದೀನಿ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. See in the next vlog. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬಾ ಧನ್ಯವಾದಗಳನ್ನ ತಿಳಿಸ್ತೀನಿ. ನನಗೆ ರೆಪ್ಪೆನೇ ಈ ರೀತಿ ಮುಚ್ಚಿ ತೆಗಿತಾ ಇದ್ರೇನೇನೆ ಒಳಗಡೆ ಏನೋ ಒಂಥರ ಅಂತ ಅನ್ನಿಸ್ತಾ ಇದೆ. ಅಂದರೆ ಜಾಸ್ತಿ ಪೇನ್ ಆಗ್ತಾದೆ ಇಲ್ಲಿಂದ ಇಲ್ಲಿ ಇಲ್ಲಿ ಎಲ್ಲ. ಹಿಂಗೆ ಕಣ್ಣು ಮುಚ್ಚಿ ಕ್ಲೋಸ್ ಮಾಡಿ ಓಪನ್ ಮಾಡಿದ್ರೆ ಸಾಕು, ಸಿಕ್ಕಾಪಟ್ಟೆ ನೋವಾಗ್ತಾಯಿದೆ. ಅಷ್ಟು ತಲೆನೋವು ಜಾಸ್ತಿ ಆಗ್ತಾಯಿದೆ. ಮಾತ್ರೆ ಇದಕ್ಕೇನದಕ್ಕೂ ನಾನು ಅಡಿಕ್ಟ್ ಆಗಿಲ್ಲ. ಸ್ವಲ್ಪ ವಿಕ್ಸ್ ಹಚ್ಕೊಂಡು ಇವಾಗ ಮಲ್ಕೊಬಿಡ್ತೀನಿ. ನೆಕ್ಸ್ಟ್ ಡೇ ಸದ್ಯಕ್ಕೆ ಬೇಗ ಎದ್ದು ಪೂಜೆ ಮಾಡಿದ್ರೆ ನನಗೆ ಅಷ್ಟೇ ಸಾಕು ಅಂತ ಅನ್ನಿಸ್ತಾ ಇದೆ. ನೋಡೋಣ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಡೇನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿಬಿಡೋಣ. See you in the next vlog. Thanks for watching. Love you all.